Ajay Devgn ಮುಖ್ಯ ಪಾತ್ರದಲ್ಲಿರುವ Maidaan ಚಿತ್ರಕ್ಕೆ ಅದ್ಭುತ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಚಿತ್ರದ ಬಿಗಿಯಾದ ನಿರೂಪಣೆ, ನಿರ್ದೇಶನ, Ajay Devgn ನಟನೆ, ಕೊನೆಯ ಇಪ್ಪತ್ತು ನಿಮಿಷಗಳ ರೋಮಾಂಚಕ ದೃಶ್ಯಗಳ ಬಗ್ಗೆ ಭಾರಿ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. Maidaan ಚಿತ್ರ ಬಿಡುಗಡೆಯ ಬೆನ್ನಲ್ಲೇ ಭಾರತೀಯ ಕ್ರೀಡಾ ಇತಿಹಾಸದಲ್ಲಿನ ಫುಟ್ಬಾಲ್ ರೋಚಕತೆಯ ದಿನಗಳ ಕಥನವು ಮುನ್ನೆಲೆಗೆ ಬಂದಿದೆ. ಒಂದು ಕಾಲದಲ್ಲಿ ಫುಟ್ಬಾಲ್ ಭಾರತದ ಅತಿ ಹೆಮ್ಮೆಯ ಆಟ ಆಗಿತ್ತು. ಅಷ್ಟೇ ಹೆಮ್ಮೆಯ ಕ್ಷಣಗಳನ್ನ ಅದು ಭಾರತದ ಪಾಲಿಗೆ ತಂದುಕೊಟ್ಟದ್ದು ಇತ್ತು. ಹಾಗೆ ಭಾರತೀಯ ಫುಟ್ಬಾಲ್ ಅನ್ನ ಅಂತಾರಾಷ್ಟ್ರೀಯವಾಗಿ ಹೊಸ ಎತ್ತರಕ್ಕೆ ಕೊಂಡೊಯ್ದಿದ್ದವರು ಸೈಯದ್ ಅಬ್ದುಲ್ ರಹೀಮ್. ಈಗ Ajay Devgn ನಟಿಸಿರುವ Maidaan ಚಿತ್ರದ ಅಸಲಿ ಹೀರೋ ಈ ಭಾರತೀಯ ಫುಟ್ಬಾಲ್ ದಂತಕತೆ ಸೈಯದ್ ಅಬ್ದುಲ್ ರಹೀಮ್. ಭಾರತೀಯ ಫುಟ್ಬಾಲ್ ಸುವರ್ಣಯುಗದ ಹಿಂದಿನ ಶಕ್ತಿಯಾಗಿದ್ದವರು, ಸಂಚಲನವಾಗಿದ್ದವರು ಸೈಯದ್ ಅಬ್ದುಲ್ ರಹೀಮ್. Rahim saab ಅಂತಾನೆ ಅವರು ಚಿರಪರಿಚಿತರಾಗಿದ್ರು. ಭಾರತೀಯ ಫುಟ್ಬಾಲ್ನ ಇವತ್ತಿನ ಸ್ಥಿತಿಯ ಬಗ್ಗೆ ಹೇಳೋದು ಬೇಕಾದಷ್ಟಿದೆ. ಒಳ್ಳೆಯದು, ಕೆಟ್ಟದ್ದು, ಕೊಳಕು ಎಲ್ಲವೂ ಇದರಲ್ಲಿ ಬೆರೆತು ಹೋಗಿದೆ. ಆದ್ರೆ ಈಗಿನ ಸ್ಥಿತಿಯಲ್ಲಿ ಲಗಾಯತಿನಿಂದಲೂ ಈ ದೇಶದಲ್ಲಿ ಇದ್ದಂಥ ಫುಟ್ಬಾಲ್ನ ಶ್ರೀಮಂತ ಇತಿಹಾಸವನ್ನ ನಿರಾಕರಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ನಿರಾಕರಿಸಲು ಆಗದಂಥ ಘನತೆಯನ್ನ ಭಾರತೀಯ ಫುಟ್ಬಾಲ್ಗೆ ತಂದುಕೊಟ್ಟಿದ್ದವರಲ್ಲಿ ಪ್ರಮುಖರು, ಆದ್ರೆ ತನ್ನ ಅಮೋಘ ಸಾಧನೆಗೆ ತಕ್ಕ ಶ್ಲಾಘನೆಯನ್ನ ಪಡೆಯದೆ ಹೋದವರು ಸೈಯದ್ ಅಬ್ದುಲ್ ರಹೀಮ್. ಈಗ Maidaan ಚಿತ್ರದ ಮೂಲಕ ಆದ್ರೂ ಈ ಭಾರತೀಯ ಫುಟ್ಬಾಲ್ ದಂತಕತೆ ರಹೀಮ್ ಅವರಿಗೆ ಅವತ್ತು ಸಲ್ಲಬೇಕಾಗಿದ್ದಂತಹ ಗೌರವ ಸಲ್ಲುವಂತಾಗಿರೋದು ಖುಷಿಯ ಸಂಗತಿ. Maidaan ನೆಪದಲ್ಲಿ ಒಮ್ಮೆ ನಮ್ಮ ದೇಶದ ಆ ಹೆಮ್ಮೆಯ ಕ್ರೀಡಾಪಟುವನ್ನ ನೆನಪಿಸಿಕೊಳ್ಳೇಬೇಕು. ಸೈಯದ್ ಅಬ್ದುಲ್ ರಹೀಮ್ ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಒಂಬತ್ತರ ಆಗಸ್ಟ್ ಹದಿನೇಳರಂದು ಹೈದರಾಬಾದ್ನಲ್ಲಿ. ಅನೇಕ ಕಾಲೇಜುಗಳ ಫುಟ್ಬಾಲ್ ತಂಡಗಳನ್ನು ಪ್ರತಿನಿಧಿಸಿದ್ದ ಅವರು ವೃತ್ತಿ ಶುರು ಮಾಡಿದ್ದು ಶಿಕ್ಷಕರಾಗಿ. Kachiguda middle school, Urdu Sharif school, Darul Uloom high school ಮತ್ತು ಚಾದರ್ಘಾಟ್ ಹೈಸ್ಕೂಲ್ನಂತಹ ಹಲವಾರು ಸಂಸ್ಥೆಗಳಲ್ಲಿ ಶಿಕ್ಷಕರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಹೈದರಾಬಾದ್ ಫುಟ್ಬಾಲ್ ಅಸೋಸಿಯೇಷನ್ನ ಕಾರ್ಯದರ್ಶಿಯಾಗಿ ಮತ್ತು ಮುಖ್ಯ ತರಬೇತುದಾರರಾಗಿ ಆಯ್ಕೆಯಾದಾಗಲೇ ಎಲ್ರಿಗೂ ಅವರ ಪರಿಚಯವಾದದ್ದು. ಜೀವನದ ಕೊನೆಯವರೆಗೂ ಅವರು ಆ ಹುದ್ದೆಗಳಲ್ಲಿದ್ದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಅವರು ಹೈದರಾಬಾದ್ ಪೊಲೀಸ್ ಕೋಚ್ ಆಗಿ ನೇಮಕಗೊಂಡಾಗ ಅವರ ಮಾರ್ಗದರ್ಶನದಲ್ಲಿ ತಂಡ ರೋವರ್ಸ್ ಕಪ್ನಲ್ಲಿ ಸತತ ಐದು ಬಾರಿ ಜಯಗಳಿಸಿತು ಮತ್ತು ನಾಲ್ಕು ಬಾರಿ ಡ್ಯುರಾಂಡ್ ಕಪ್ ಅನ್ನು ತನ್ನದಾಗಿಸಿಕೊಂಡಿತ್ತು. ಸಾವಿರದ ಒಂಬೈನೂರ ಐವತ್ತರಿಂದ Rahim saab ಭಾರತೀಯ ಫುಟ್ಬಾಲ್ ತಂಡಕ್ಕೆ ತರಬೇತಿ ನೀಡಲು ಆರಂಭಿಸಿದ್ರು. ಅಲ್ಲಿಂದ ಹದಿಮೂರು ವರ್ಷಗಳಲ್ಲಿ ಭಾರತೀಯ ಫುಟ್ಬಾಲ್ ಅನ್ನ ಅತ್ಯುನ್ನತ ಹಂತಕ್ಕೆ ಕೊಂಡೊಯ್ದರು. ಅದನ್ನ ಭಾರತೀಯ ಫುಟ್ಬಾಲ್ನ ಸುವರ್ಣ ಯುಗ ಅಂತ ಪರಿಗಣಿಸಲಾಗತ್ತೆ. ಭಾರತೀಯ ಫುಟ್ಬಾಲ್ನ ವಾಸ್ತುಶಿಲ್ಪಿ ಅಂತಾನೆ ಸೈಯದ್ ಅಬ್ದುಲ್ ರಹೀಮ್ ಪರಿಗಣಿತರಾಗಿದ್ದಾರೆ.
ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಅರವತ್ಮೂರರವರೆಗೆ ಅವರು ಭಾರತೀಯ ಫುಟ್ಬಾಲ್ನ ವ್ಯವಸ್ಥಾಪಕರಾಗಿದ್ದರು. ಅವರ ನೇತೃತ್ವದಲ್ಲಿ ಅನೇಕ ಸುಧಾರಣೆಗಳಾದವು. ಭಾರತೀಯ ಫುಟ್ಬಾಲ್ ತಂಡ ಸಾವಿರದ ಒಂಬೈನೂರ ಐವತ್ತಾರರ ಮೆಲ್ಬೋರ್ನ್ ಒಲಿಂಪಿಕ್ಸ್ ಫುಟ್ಬಾಲ್ನ ಸೆಮಿಫೈನಲ್ಗೆ ಅರ್ಹತೆ ಗಳಿಸಿತು. ಅಂಥದೊಂದು ಗೌರವಾನ್ವಿತ ಮೈಲುಗಲ್ಲನ್ನು ತಲುಪಿದಂಥ ಏಷ್ಯಾದ ಮೊದಲ ತಂಡ ಆಯಿತು. ಸಾವಿರದ ಒಂಬೈನೂರ ಐವತ್ತರ ಫಿಫಾ ವಿಶ್ವಕಪ್ನಲ್ಲಿ ಭಾಗವಹಿಸಲು ನಿರಾಕರಿಸಿದ ನಂತರ ಸಾವಿರದ ಒಂಬೈನೂರ ಐವತ್ತೊಂದರ ಏಷ್ಯನ್ ಗೇಮ್ಸ್ನಲ್ಲಿ ಭಾರತ ಚಿನ್ನ ಗೆದ್ದಿತು. ಆ ಅದ್ಭುತ ಕ್ಷಣಕ್ಕೆ ಭಾರತದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಸಾಕ್ಷಿಯಾಗಿದ್ರು ಅನ್ನೋದು ವಿಶೇಷ. ಭಾರತ ಮಾತ್ರ ಅಲ್ಲ, ಏಷ್ಯನ್ ಫುಟ್ಬಾಲ್ ವಿಶ್ವದಲ್ಲಿ ಅಗ್ರಸ್ಥಾನ ಮುಟ್ಟುವಲ್ಲಿ Rahim saab ಅವರ ದೂರದೃಷ್ಟಿಯ ಪಾತ್ರ ದೊಡ್ಡದಿತ್ತು. ಫುಟ್ಬಾಲ್ನ ಒನ್ ಟಚ್ ಶೈಲಿಗೆ ಹೆಚ್ಚು ಒತ್ತು ಕೊಟ್ಟಿದ್ದ ಅವರು ತರಬೇತಿಗೆ ವಿಶೇಷ ಗಮನವನ್ನ ನೀಡ್ತಾ ಇದ್ರು. ಭಾರತ ತಂಡ ಏಷ್ಯನ್ ಫುಟ್ಬಾಲ್ನ ಉತ್ತುಂಗಕ್ಕೇರಿದ್ದೆ Rahim saab ಅವರ ತರಬೇತಿ ಕಾಲದಲ್ಲಿ. ಭಾರತದ ಈ ಪ್ರತಿಭೆಯ ಪಾಲಿನ ಅದ್ಭುತ ಗಳಿಗೆ ಎನಿಸಿದ್ದು ಇವರ ನಾಲ್ಕು ಎರಡು ನಾಲ್ಕು ಕ್ರಮವನ್ನ ಬ್ರೆಜಿಲಿಯನ್ರು ಅಳವಡಿಸಿಕೊಂಡಾಗ. ಎರಡು ಮೂರು ಐದು ವ್ಯವಸ್ಥೆಯ ಪ್ರಾಬಲ್ಯವಿದ್ದಂಥ ಹೊತ್ತಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟು ಮತ್ತು ಸಾವಿರದ ಒಂಬೈನೂರ ಅರವತ್ತೆರಡರ ವಿಶ್ವಕಪ್ನಲ್ಲಿ ರಹೀಮ್ ಅವರ ಕ್ರಮವನ್ನ ಬ್ರೆಜಿಲಿಯನ್ರು ಹೆಚ್ಚು ಜನಪ್ರಿಯಗೊಳಿಸಿದ್ರು. ಭಾರತೀಯ ಫುಟ್ಬಾಲ್ಗೆ ರಹೀಮ್ ಅವರ ಕೊಡುಗೆಗಳು ಅವರ ನಿವೃತ್ತಿಯೊಂದಿಗೆ ಮುಗಿದು ಹೋಗಲಿಲ್ಲ. ಆಟಗಾರರನ್ನ ಸ್ವತಃ ತರಬೇತುದಾರರಾಗುವಂತೆ ಬೆಳೆಸಬೇಕನ್ನುವಂಥ ಅವ್ರ ನಿಲುವು ದೊಡ್ಡ ಬಲವಾಗಿತ್ತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಗೆ ನೀಡಿದಂತಹ ಸಂದರ್ಶನವೊಂದರಲ್ಲಿಯೂ ಅವರದನ್ನ ಹೇಳಿದ್ರು. ತರಬೇತುದಾರರ ಜಾಲವನ್ನೇ ನಿರ್ಮಿಸಬೇಕನ್ನೋದು ಮತ್ತು ದೇಶಾದ್ಯಂತದ ಪ್ರತಿಭೆಗಳನ್ನ ಬೆಳೆಸಬೇಕನ್ನೋದು ಅವ್ರ ಕನಸಾಗಿತ್ತು. ಆದರೆ ಭಾರತೀಯ ಫುಟ್ಬಾಲ್ನ ವಾಣಿಜ್ಯೀಕರಣ ಮತ್ತದು ಬಂಡವಾಳಶಾಹಿಗಳ ಏಕಸ್ವಾಮ್ಯದಲ್ಲಿಯೇ ಮುಂದುವರೆದಿದ್ರ ಪರಿಣಾಮವಾಗಿ ರಹೀಮ್ ಅವರ ಆ ಕನಸು ಬಹುತೇಕ ಕನಸಾಗಿಯೇ ಉಳಿತು. ಅದೇನೇ ಇದ್ರೂ ಈಗ ಬಂದಿರುವ Maidaan ಚಿತ್ರ ಭಾರತೀಯ ಫುಟ್ಬಾಲ್ನ ಶ್ರೀಮಂತ ಇತಿಹಾಸದ ಬಗ್ಗೆ ಗೊತ್ತಿರದವರಿಗೂ Rahim saab ಬಗ್ಗೆ ಗೊತ್ತಾಗುವಂತೆ ಮಾಡಿದೆ. Maidaan ಬಿಡುಗಡೆಯಾಗಿರುವ ಈ ಹೊತ್ತು ರಹೀಮ್ ಅವರ ನೆಲ ಹೈದರಾಬಾದಿನ ಎಲ್ಲಾ ಕ್ರೀಡಾ ಪ್ರೇಮಿಗಳ ಪಾಲಿನ ಹೆಮ್ಮೆಯ ಗಳಿಗೆಯಾಗಿದೆ. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಅರವತ್ತೆರಡರವರೆಗಿನ ಅವಧಿಯನ್ನು ಒಳಗೊಂಡಿರುವಂತಹ ಈ ಸಿನಿಮಾ ರಹೀಮ್ ಅವರ ಬದುಕಿನ ಗಮನಾರ್ಹ ಕಾಲಘಟ್ಟವನ್ನ ಕಟ್ಕೊಟ್ಟಿದೆ. ಮಧ್ಯಂತರದ ನಂತರ ಸಿನಿಮಾ ನಿರೂಪಣೆ ತೀವ್ರ ಚುರುಕು ಪಡೆದಿದೆ ಮತ್ತು ಅದ್ಭುತ ಫಿನಾಲೆಯೂ ಸೇರಿದಂತೆ ಮರೆಯಲಾರದ ರೋಚಕ ಕ್ಷಣಗಳ ಮೂಲಕ ಪ್ರೇಕ್ಷಕರನ್ನ ಹಿಡಿದು ನಿಲ್ಲಿಸುತ್ತೆ. Rahim saab ಅವರ ಪಾತ್ರ ಮಾಡಿರುವಂತಹ Ajay Devgn ಅವರ ನಟನೆ ಬಗ್ಗೆ ಎಲ್ಲೆಡೆಯಿಂದ ಪ್ರಶಂಸೆಯ ಮಹಾಪುರಾಣೆ ಹರಿದು ಬರ್ತಿದೆ. ಭಾರತೀಯ ಫುಟ್ಬಾಲ್ ದಂತಕತೆ ಸೈಯದ್ ಅಬ್ದುಲ್ ರಹೀಮ್ ಅವರಿಗೆ ಈ ಚಿತ್ರ ಪರಿಪೂರ್ಣ ಗೌರವವಾಗಿದೆ ಅಂತ ಹೇಳ್ತಿವೆ ವಿಮರ್ಶೆಗಳು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.